ಏನು ಸರ್ ಇದು?
ಸರ್, ಇದು ಎಣ್ಣೆ ಯಂತ್ರ. ಮನೆಯಲ್ಲೇ ನಿಮಗೆ ಬೇಕಾಗಿರುವಂತಹ ಸುಮಾರು 20 ಥರದ ಸಾಸಿವೆಯಿಂದ ಹಿಡಿದ ಶೇಂಗಾ, ಸೂರ್ಯಕಾಂತಿ, ಕುಸುಬಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಈ ಥರದ ಎಲ್ಲ ಎಣ್ಣೆಗಳನ್ನು ಮನೆಯಲ್ಲೇ ಶುದ್ಧವಾಗಿ ಮಾಡ್ಕೊಂಡು ನೋಡಿ, ಇಲ್ಲಿ ಹಿಂಗೆ ಬರ್ತಾ ಇದೆ.
ಓಕೆ
ಶುದ್ಧವಾಗಿ ಮಾಡ್ಕೊಂಡು ನೀವು ತಿನ್ಬೋದು.
ಓಕೆ, ಕಡಲೆ ಬೀಜನೂ ಹಾಕ್ಬೋದಲ್ವಾ?
ಎಲ್ಲ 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 ಕಡಲೆ ಬೀಜ, ಎಲ್ಲ ಥರದ ಎಣ್ಣೆಗಳನ್ನು ಮಾಡ್ತೀವಿ.
ಕಡಲೆ ಬೀಜ, ಸೂರ್ಯಕಾಂತಿ. ಪ್ರೈಸ್ ಏನಾಗುತ್ತೆ ಸರ್ ಇದ್ರದ್ದು?
ಇದು 23,000 ಆಗುತ್ತೆ.
ತೇವಾಂಶ ಉಳ್ಕೊಳ್ಳೋದಿಲ್ಲ ಅಲ್ಲ?
ಯಾವುದೇ ತೇವಾಂಶ ಉಳ್ಕೊಳ್ಳಲ್ಲ, ಕಂಪ್ಲೀಟ್ ಈಲ್ಡ್ ಬರುತ್ತೆ. ಮತ್ತೆ ಇದು ಪ್ರೊಸೆಸ್ ಆಗಿ ಬರುವಂಥದ್ದು. ಅಂದರೆ ಇದರಲ್ಲಿ ನೀರಿನ ಅಂಶವನ್ನು ತೆಗೆದು ನಿಮಗೆ ಶುದ್ಧವಾದ ಎಣ್ಣೆ ಕೊಡುತ್ತೆ ನಿಮಗೆ.
ಓಕೆ ಸರ್, ಇವಾಗ ಹಾಂ ಓಕೆ, ಇದನ್ನ ಬೇಕಿದ್ರೆ ಯೂಸ್ ಮಾಡ್ಕೋಬೋದು.
ಇದನ್ನ ನೀವು ಮನೆಗೆ ಚಟ್ನಿ ಪುಡಿ, ಸಾಂಬಾರು ಅಥವಾ ಪ್ರೋಟೀನ್ ಬಾರ್ಸ್.
ಸರ್, ಇವಾಗ ನಾರ್ಮಲ್ ಗಾಣದ ಎಣ್ಣೆಗೂ ನಿಮ್ಮ ಎಣ್ಣೆಗೂ ಈ ಮಿಷಿನ್ಗೆ ಏನು ಡಿಫ್ರೆನ್ಸ್?
ಗಾಣದ ಎಣ್ಣೆಯಲ್ಲಿ ಸಾಮಾನ್ಯವಾಗಿ ಆಡಿಸುತ್ತೆ ಅಷ್ಟೇ. ಮತ್ತೆ ಸಾಮಾನ್ಯ ಗಾಣದಲ್ಲಿ ಮೇಲೆ ನೀರು ಹಾಕ್ತಾರೆ.
ಓಕೆ ಓಕೆ
ಮತ್ತೆ ಅದು ಈಲ್ಡು ಕೂಡ 25-30% ನೀರು ಹಾಕಿ ಬರೋದು ಅದು.
ಓಕೆ
ಮತ್ತೆ ಇನ್ನೊಂದು, ಎಣ್ಣೆ ಮತ್ತು ನೀರು ಒಟ್ಟಿಗೆ ಇದ್ರೆ ಅದು ಶುದ್ಧ ಎಣ್ಣೆ ಸಿಗುತ್ತಾ ಅನ್ನೋದು ನಿಮಗೆ ಬಿಟ್ಟದ ಪ್ರಶ್ನೆ, ಒಂದು ಪಾಯಿಂಟ್. ಅದಾದ್ಮೇಲೆ ಇದರಲ್ಲಿ ಆ ಥರದ್ದೇನು ಆಗಲ್ಲ.
ಓಕೆ, ಇದು ಹೀಟಾಗಿ ಪ್ರೋಸೆಸ್ ಆಗುತ್ತಾ ಅಥವಾ ಸ್ಲೋಗೆ ಆಗುತ್ತಾ ಸರ್?
ಇದು ಹಾಟ್ ಪ್ರೋಸೆಸ್, ಆದರೆ ನಿಮ್ಗೆ ಎಣ್ಣೆ ಹೀಟ್ ಆಗಲ್ಲ. ಮುಟ್ಟಿ ಒಂದ್ಸಲ ಬೇಕಿದೆ ನೀವು ಟಚ್ ಮಾಡಿ, ಎಣ್ಣೆ ವಾರ್ಮ್ ಬರುತ್ತೆ, ಸುಡಲ್ಲ, ಹೀಟ್ ಆಗಲ್ಲ ನಿಮಗೆ.
ಓಕೆ ಓಕೆ, ಬೇಕಿದ್ರೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಸರ್?
ಬೇಕಿದ್ರೆ ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು.
ಇದೊಂದೇನಾ, ಇನ್ನೂ ಬೇರೆದಿದೆಯಾ ಸರ್ ನಿಮ್ಮದು ಮಾಡಲ್?
ಇದು ಕಮರ್ಷಿಯಲ್ ಇನ್ನೂ 5 ಲಕ್ಷ ರೂಪಾಯಿ ತನಕ ಇದೆ ನಿಮಗೆ.
5 ಲಕ್ಷ ರೂಪಾಯಿ ಇದೆ.
80,000ದಿಂದ 5 ಲಕ್ಷ. ಇದು ಮನೆದು 24, 23,000.
Okay okay, thank you.
All over Karnataka ಉಚಿತ ಡೆಲಿವರಿ.
Number ಬೇಕಿದ್ರೆ
ಆ ನಂಬರ್ ಮೇಲೆ ಹಾಕಿ.